ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಈ ಬಾರಿಯ ಲೋಕಸಭಾ ಚುನಾವಣೆ ಪದ್ಮರಾಜರವರ ಗೆಲುವು ಗ್ಯಾರಂಟಿಯಾಗಿ ಈ ಸರಿ ಮೂಡಿ ಬಂದೆ. ಎಲ್ಲ ಮಹಿಳೆಯರ ಒಲವು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆಗಿದೆ ಅನ್ನೋದನ್ನು ಈಗಾಗಲೇ ಅಲ್ಲಲ್ಲಿ ಹೋದಾಗ ಸೇರ್ತಕ್ಕಂಥ ಅಭ್ಯರ್ಥಿಗಳ ಜೊತೆ ಸೇರುವಂಥ ಜನಸ್ತೋಮವೇ ಸಾಕ್ಷಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇವೆ.
ಸರ್, Ullala ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ತಿರುಗಾಟ ಹೇಗಿದೆ ಸರ್, ಜನರ ರೆಸ್ಪಾನ್ಸ್?
ಹೌದು, ಬಹಳ ಸಂತೋಷ ಆಗ್ತಾ ಇದೆ. ಏನು ಈ ಶಾ ಒಂದು ಶಾಂತಿಯುತ ಜಿಲ್ಲೆಯನ್ನು ಸಾಮರಸ್ಯದ ಸೌ ಒಂದು ಗತವೈಭವ ಏನಿತ್ತು ಇದನ್ನು ಯಾವ ರೀತಿ ಇಲ್ಲಿ ಒಡೆದಾಕಿದ್ರು ಅಂತ ಹೇಳುವಂಥದ್ದು ಎಲ್ರಿಗೂ ತಿಳಿದಂಥ ವಿಚಾರ. ಇದು ಈಗ ಜನರು ಈಗ ಇಲ್ಲಿದ್ದ ಪ್ರಬುದ್ಧರಾಗಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ವಿಜಯ ಗಳಿಸುವ ಮೂಲಕ ಸಾಮರಸ್ಯದ ಗತವೈಭವ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಸ್ಥಾಪನೆ ಆಗಲಿಕ್ಕಿದೆ.
ವಾಟ್ಸಪ್ ಅಲ್ಲೇ ಏನೆಲ್ಲ ಬಿಡ್ತಾ ಇದ್ದಲ್ಲ ಸರ್, ಅವ್ರಿಗೆ ಏನು ಹೇಳಿಕೆ ಬರ್ತದೆ ಸರ್?
ಸರ್, ಇದು ಸ ಸೋಲಿನ ಭೀತಿ ಉಂಟಾದಾಗ ಇದೆಲ್ಲ ಶುರುವಾಗುತ್ತೆ.
ಪದ್ಮರಾಜ್ ದಕ್ಷಿಣ ಕನ್ನಡದ ಅಲ್ಲ ಅಂತೆ
ಅವರು ಈ ಹಿಂದಿನಿಂದಲೂ ಮಾಡಿದ್ದದನ್ನೇ ಇವತ್ತು ಅದನ್ನು ಮಾಡ್ತಿದ್ದಾರೆ. ಆದ್ರೆ ಮತದಾರರು ಇವತ್ತು ಪ್ರಬುದ್ಧರಾಗಿದ್ದಾರೆ. ಧನ್ಯವಾದಗಳು
ಸರ್. ಪದ್ಮರಾಜ್ ಅವರು ಎಸ್ ಡಿ ಪಿ ಅವರು ಲಿಂಕ್ ಉಂಟಂತೆ ಸರ್.
ಸರಿ. ಯಾರಿಗೆ ಯಾವುದ್ರದ್ದು ಲಿಂಕ್ ಉಂಟಾ ಪರಮಾತ್ಮ ನೋಡ್ಕೊಳ್ತಿದ್ದಾನೆ. ಯಾರು ತಲೆಬಿಸಿ ಮಾಡೋದು ಬೇಡ. ಕಾಂಗ್ರೆಸ್ ಪಕ್ಷ ಈ ಸಾರಿ ವಿಜಯ ಪತಾಕೆಯನ್ನು ಹಾರಿಸ್ಲಿಕ್ಕಿದೆ.
ಜನರಲ್ಲಿ ಏನು ಹೇಳಿಕೆ ಬಯಸ್ತೀರಿ ಸರ್?
ಜನಗಳಿಗೆ ಏನು ಹೇಳಲಿಕ್ಕೆ ನಾನು ಇಚ್ಛಿಸುವುದಿಲ್ಲ. ಜನಗಳಿಗೆ ಈಗ ಮೂವತ್ತ ಮೂರು ವರ್ಷಗಳಲ್ಲಿ ಬಿಜೆಪಿ ಎಂ ಪಿಗಳು ಇಲ್ಲಿ ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಅರಿವಿದೆ. ಆದ್ರಿಂದ ಈ ಬಿಜೆಪಿ ಅವರು ಮಾಡಿದ ಸಾಧನೆ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಹಿಂದುಳಿದ ಮಕ್ಕಳನ್ನು ಜೈಲಿಗೆ ತಳ್ಳಿ ಅಥವಾ ಕೋರ್ಟಿಗೆ ಕೇಸಿಗೆ ಓಡಾಡುವಂತೆ ಮಾಡಿ ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂತೆ ಮಾಡಿ ಕೊಲೆಗೀಡುವಂತಾಗಿ ಮಾಡಿ ಆ ಮನೆಯನ್ನು ಅನಾಥ ಮಾಡಿರುವುದೇ ಇದು ಬಿಜೆಪಿ ಪಕ್ಷ. ಅವರ ಹಿರಿಯರ ಶಾಪ ಇವತ್ತು ಅವರಿಗೆ ತಟ್ಟುತ್ತೆ. ಕಾಂಗ್ರೆಸ್ ಪಕ್ಷ ಇಲ್ಲಿ ವಿಜಯ ಪತಾಕೆಯನ್ನು ಹಾರಿಸುತ್ತೆ.